ಬಟ್ಟೆ ಗುಂಡಿನ
ಏನು ಓದ್ತಾ ಇದೀಯಲ್ಲಪ್ಪ ನೀನು? ನಿನ್ನ ಹೆಸ್ರೇನು?
ಯಾರದು?
ಪುನರ್ವಿ ಇವಳ ಹೆಸರು, ಪೂರ್ವಿ ಇವನ ಹೆಸರು. ನೋಡಿ ಹೆಂಗಿದೆ, ಒಂದೇ ಒಂದು ವರ್ಡ್ ಮಾತ್ರ ಮೀಸು ಮಧ್ಯದಲ್ಲಿ ಒಂದು ಅಕ್ಷರ ತೆಗೆದ್ಬಿಟ್ರೆ ಪುನರ್ವಿ ಪೂರ್ವಿ, ಈ ಎರಡು ಚೆನ್ನಾಗೈತೆ ನೇಮು. ಆಪ ಶಾಪ್ ಏನು ಇಟ್ಟಿಲ್ಲಪ್ಪ, ಮನೇಲೆ ಹೊಲಿತಾ ಇದ್ದೆ ನಾನು.
ಶಾಪ್ ಇತ್ತ ನಿನ್ನ ಹತ್ರ? ನಿನ್ ಟೈಲರಿಂಗ್ ಮಿಷಿನ್ ಹೆಂಗೆ ಕೊಟ್ಟಿದ್ರು? ಯಾರು ಕೊಟ್ಟಿದ್ರು?
ತಾತ ಕೊಡಿಸಿದ್ದು ಮಾರ್ಕೆಟಲ್ಲಿ.
ಹೆಂಗ್ ಕೊಡಿಸ್ರು? ಕೇಳಿದ್ ಕೊಡಿಸ್ತಿ ಕೊಡ್ಸ್ ಕೇಳಿದ್ ಕೊಡಿಸ್ತಿರ್ಲಿಲ್ವಲ್ಲ?
ಕೇಳಿದ್ ಕೊಡಿಸ್ತಿರ್ಲಿಲ್ಲ ಅಂದರೆ ಮೂರು ದಿನ ಉಪವಾಸ ಸತ್ಯಾಗ್ರಹ ಮಾಡಿಬಿಟ್ಟು ತರಿಸ್ಕೊಂಡಿರೋದಪ್ಪ, ಇಂಟ್ರೆಸ್ಟಾಗಿ ಕೆಲಸ ಮಾಡ್ಸ ಮಾಡೋಣ ಅಂತ.
ಆ ಹಾ? ಆಮೇಲೆ
ಹ್ಞೂ, ಸತ್ಯಾಗ್ರಹ ಮಾಡಾದ್ಮೇಲೆ ಕೊಡಿಸಿದ್ದು. ನೀವು ಕೇಳ್ದಂಗೆಲ್ಲ ನಾವು, ನೀನು ಕೇಳಿದ ತಕ್ಷಣ ನಿನಗೆ ಏನು ಬೇಕಾದ್ರೂ ಸಿಕ್ಬಿಡ್ತೈತಿ ಇವತ್ತು. ಆಗಿನ ಕಾಲದಲ್ಲಿ ಹಂಗಲ್ಲ, ಸಿಗ್ತಾ ಇರಲಿಲ್ಲ ಕೇಳಿದ ತಕ್ಷಣ. ಹಾಂ, ಯಾರಿಗೆ ಬೇಕು ಈ ಟೆನ್ಷನ್, ಈ ಜೀವನ ಅನ್ಸ್ಬಿಟ್ಟೈತೆ ನನಗೆ. ಎಲ್ಲೋದ್ರೂ ಕೆಲಸ, ಎಲ್ಲೋದ್ರೂ ಕೆಲಸ. ಹೊರಗಡೆ ಹೋಗ್ತೀಯಾ ಕೆಲಸ ಇಟ್ಕೊಂಡಿರ್ಬೇಕು, ಮನೇಲಿ ಇರ್ತೀಯಾ ಕೆಲಸ ಇಟ್ಕೊಂಡಿರ್ಬೇಕು, ಅಲ್ಲಿ ಹೋಗ್ತೀಯಾ ಟೇಬಲ್ ನೋಡಬೇಕು, ಇಲ್ಲಿ ಬರ್ತೀಯಾ ಪೂರ್ವಿ ನೋಡಬೇಕು, ಇಲ್ಲಿ ಹೋಯ್ತೀಯಾ ಪೂರ್ವಿ ಕರ್ಕೊಬರ್ಬೇಕು. ಅಯ್ಯೋ ದೇವರೇ ದೇವರೇ,
ಮಲ್ಕೋ ಮಲ್ಕೋ ಮಲ್ಕೋ.
ಯಪ್ಪ ನಿಂದ ಡಬಲ್ ಕೆಲಸ ಆಗ್ಬಿಟ್ಟೈತಪ್ಪ ನನಗೆ.
ಇದೇನಪ್ಪ ನನ್ನ ತಲೆಗೆ ಹಾಕ್ಬಿಟ್ಟೈತೆ ಅನ್ಕೋತಾರೆ ಅವರು.
ಏನೋ ತಲೆಗೆ ಹಾಕ್ಬಿಟ್ಟವ್ರಲ್ಲಪ್ಪ ಇವರು ಇಬ್ಬರು ಸೇರ್ಕೊಂಡು ತೀಟೆ ಮಾಡ್ಕೊಂಡು.
ಸುಮ್ಮನೆ ಇರು, ಸುಮ್ಮನೆ ಇರು, ಮಾಡಲ್ಲ.
ಅನ್ನದ ಋಣ ಎಲ್ಲೆಲ್ಲಿರುತ್ತೋ, ಎಲ್ಲೆಲ್ಲ ನಮ್ಮನ್ನು ಕರ್ಕೊಂಡು ಹೋಗುತ್ತೋ ಗೊತ್ತಿಲ್ಲ. ಒಬ್ಬರು ಮನೇಲಿ ಅನ್ನ ತಿನ್ನಬೇಕು ಅಂದರೆ ನಿಜವಾಗ್ಲೂ ಆ ಋಣ ಎಲ್ಲೆಲ್ಲೋ ಇರುತ್ತಂತೆ. ಹಾಗೆ ನನಗಂತೂ ನಿಜವಾಗ್ಲೂ ದೇವ್ರು ಕೊಟ್ಟಿರೋ ಭಾಗ್ಯ. ಎರಡು ತಿಂಗಳಿಂದ ಡ್ಯೂಟಿ ಮಾಡಿಲ್ಲ ಅಂತ ಹೇಳ್ಬಿಟ್ಟು I D ಏನೋ ಆಗಿಬಿಟ್ಟಿದೆ. ಸೊ ನಾರ್ಮಲಾಗಿರೋ ಒಂದು ಇದನ್ನು ಕೊಡ್ತಾಯಿದ್ದಾರೆ ಅಮೌಂಟು. ಒಂದು ಆಟೋಗೆ ಟ್ವೆಂಟಿ ರುಪೀಸ್ ಏನೋ ಸಿಗ್ತಿದೆ. ನಿಜವಾಗ್ಲೂ ಏನು ವರ್ಕೌಟ್ ಆಗ್ತಿಲ್ಲ. ಆಮೇಲೆ ದೂರ ದೂರ ಕೊಡ್ತಿದ್ದಾರೆ ನಾರ್ಮಲಾಗಿರೋ ಥರ, ಅಂದರೆ ನಾರ್ಮಲ್ I ಡಿಗೆ ಕನ್ವರ್ಟ್ ಆಗಿಬಿಟ್ಟೈತೆ ಅನಿಸುತ್ತೆ. ಏನಪ್ಪ ಏ ಪಾಪ ಓಡಾಡೋಕೆ ಆಯ್ತಲ್ಲ ಅಂತ ಪಾಪನ ಎದ್ದು ಓಡಾಡ್ಸ್ರಪ್ಪ.
ಓಡಾಡ್ಸಕ್ ಬರಲ್ಲ ನಂಗೆ.
ಬರಲ್ವಾ?
ನನಗೆ ಓಡಾಡೋದ್ ಕಷ್ಟ ಅಂತ ಯಾಕಂದ್ರೆ ಇದೆಲ್ಲ ಹರ್ಕೊಂಡ್ಬಿಟ್ಟೈತೆ.
ನಿನಗೆ ಓಡಾಡೋಕೆ ಕಷ್ಟ ಆಗ್ಬಿಟ್ಟೈತಾ? ಆ್ಯಕ್ಚುಲಿ ತುಂಬ ದಿನ ಆಗ್ಬಿಟ್ಟಿತ್ತು, ಪ್ರಸಾದ ಸಿಗ್ತಿಲ್ಲ ಅಂತ ನಿನ್ನೆ ತಾನೇ ಅಂದ್ಕೊಂಡೆ. ಇವತ್ತೇನು ಅದೃಷ್ಟ ನೋಡಿ. ಅದಕ್ಕೆ ಮನೆಗೆ ಬಂದು Zomato ಟೀ ಶರ್ಟ್ ತೆಗ್ದಾಕ್ಬಿಟ್ಟು ಮತ್ತೆ ಬಟ್ಟೆ ಬದಲಾಯಿಸ್ಕೊಂಡು ಹೋದೆ. ಸೊ ನಾನು ಪ್ಲೇಟಲ್ಲಿ ಕೊಡೋಕೆ ಬರ್ತಾಯಿದ್ರು, ಪ್ಲೇಟಲ್ಲಿ ನನಗೆ ಬಿಸಿ ಇರುತ್ತೆ, ಓ ತಗೊಂಡು ಹೋಗೋಕ್ಕಾಗಲ್ಲ ತೊಡೆ ಮೇಲೆ ಇಟ್ಕೊಂಡು. ಸೊ ಹಂಗಾಗಿ ಬಾಕ್ಸ್ ತೊಗೊಂಡು ಹೋಗ್ಬಿಟ್ಟಿದ್ದೆ.
ಪೂರ್ವಿಗೆ ಪುಳಿಯೋಗರೆ ಮಾಡಿಕೊಟ್ಬಿಟ್ಟು ಕಳಿಸಿ, ಆಮೇಲೆ ಹಣ್ಣುಗಳನ್ನೆಲ್ಲ ಅವನಿಗೂ ಸ್ನ್ಯಾಕ್ಸಿಗೆ ಕಳಿಸಿದ್ದೀನಿ. ಇದು ದಾಳಿಂಬೆ ಹಣ್ಣು ಮತ್ತು ಆ್ಯಪಲ್ಲು ಮತ್ತು ಬಾಳೆಹಣ್ಣ ಸ್ನ್ಯಾಕ್ಸಿಗೆ ಕಳಿಸ್ದೆ ಒಂದು ಬಾಕ್ಸಿಗೆ ಹಾಕಿ. ಅದಾದಮೇಲೆ ಮಿಕ್ಕಿರೋ ಹಣ್ಣೆಲ್ಲ ವೇಸ್ಟ್ ಆಗ್ತಿದೆ. ಸೊ ಹಂಗಾಗಿ ಎಲ್ಲ ಸೈಡೆಲ್ಲ ಕಟ್ ಮಾಡಿ ವೇಸ್ಟ್ನೆಲ್ಲ ತೆಗೆದ್ಬಿಟ್ಟು ಆ್ಯಪಲ್ ತಗೊಂಡು ಬಂದಿದ್ದೀನಿ. ಆ್ಯಪಲ್ ಮತ್ತು ದಾಳಿಂಬೆ ಮತ್ತು ವೇಸ್ಟ್ ಆಗೋದು ಬೇಡ ಅಂತ. ಬೆಳಗ್ಗೆ ಎದ್ದು ರೈಸೇ ತಿನ್ನೋದಾಗೈತೆ, ಅದಕ್ಕೆ ಇವತ್ತು ಬೇಡ ರೈಸ್ ತಿನ್ನೋದು ಅಂದ್ಬಿಟ್ಟು ಫ್ರೂಟ್ ತಿಂತಾಯಿದ್ದೀನಿ ಫ್ರೂಟ್ ತಿಂತಾಯಿದ್ದೀನಿ. ಸೊ ಇದು ಅವಲಕ್ಕಿ ಮಾಡ್ಕೊಂಡೆ. ಸ್ವಲ್ಪ ಅವಲಕ್ಕಿ ಇತ್ತು ಮತ್ತು ಬಾಳೆಹಣ್ಣಿತ್ತು. ಬಾಳೆಹಣ್ಣು ವೇಸ್ಟ್ ಆಗ್ತಾಯಿತ್ತು, ಅದು ವೇಸ್ಟ್ ಯಾಕೆ ಮಾಡಬೇಕು, ಹಣ್ಣುಗಳನ್ನ ಯಾವತ್ತೂ ವೇಸ್ಟ್ ಮಾಡಬಾರ್ದು ಅಂದ್ಬಿಟ್ಟು ಹೆಂಗೋ ಬೆಳಗ್ಗೆ ಎದ್ದು ರೈಸ್ ತಿನ್ನೋದು ಒಂದು ಕಷ್ಟ, ಅಟ್ಲೀಸ್ಟ್ ಇದನ್ನಾದ್ರು ತಿನ್ನೋಣ ಅಂತ ಹೇಳ್ಬಿಟ್ಟು ಮಾಡ್ಕೊಂಡು ಬಂದಿದ್ದೀನಿ. ಇದೇ ಫ್ರೂಟ್ ಸಲಾಡ್ ಆಗ್ಬಿಡ್ತು ಇವಾಗ, ಸಾಕು, ಇದನ್ನೇ ತಿನ್ಕೊಂಡು ಹೊಟ್ಟೆ ತುಂಬುತ್ತೆ. ತುಂಬ ದಿನಗಳಿಂದ Zomato ಡ್ಯೂಟಿ ಮಾಡಿಲ್ಲ, ಯಾಕೋ ಇವತ್ತು ಮಾಡಬೇಕು ಅಂತ ಮನಸ್ಸಾಗ್ತಿದೆ. ಯಾಕಂದರೆ ಈ ಎರಡು ಕೆಲಸ ಒಪ್ಕೊಂಡಿದ್ದೆ, ಆ ಕೆಲಸ ಆಗಲಿಲ್ಲ. ಹೊರಗಡೆ ಹೋಗಬೇಕಾಗಿತ್ತು, ಅವ್ರು ಸಿಗೋಲ್ಲ ಅಂದರು. ಸೊ ಬೇಡ, ಅಟ್ಲೀಸ್ಟು ಈ ಈ ಮನೇಲಿ ಏನಾದರೂ ಕೆಲಸ ಮಾಡಬೇಕು. ಬಟ್ ಟೆರಾಕೋಟ ಮಾಡೋಕ್ಕೆ ಟೇಬಲ್ ಇಲ್ಲ. ಟೇಬಲ್ಗೆ ಸೆಕೆಂಡ್ ಹ್ಯಾಂಡು ನೋಡ್ಬಿಟ್ಟು ಬಂದಿದ್ದೀನಿ. ಟೇಬಲ್ಗೆ ಸೆಕೆಂಡ್ ಹ್ಯಾಂಡ್ಲಲ್ಲಿ ನೋಡಿ ಬಂದಿದ್ದೀನಿ. ಅವ್ರು ಆಲ್ಟ್ರೇಷನ್ ಮಾಡ್ಕೊಡೋಕ್ಕೆ ಸ್ವಲ್ಪ ಟೈಮ್ ಆಗುತ್ತೆ ಅಂದರು. ಸರಿ ಅಂತ ಹೇಳಿ ಬಂದೆ. ಇವತ್ತು ನಾಳೆ ಡ್ಯೂಟಿ ಮಾಡೋಣ ಅಂತ ಫಿಕ್ಸ್ ಮಾಡ್ಕೊಂಡಿದ್ದೀನಿ. Zomato ಫುಡ್ ಡೆಲಿವರಿ ಹೋಗಬೇಕು. ಸೊ ಇವಾಗ ಬುಕ್ ಮಾಡ್ಕೋಬೇಕು. ಅದ್ರ ಜೊತೆಗೆ ವೀಡಿಯೋ ಕೂಡ ಮಾಡಬೇಕಲ್ಲಪ್ಪ, ಅದು ನನ್ನ ಕೆಲಸನೇ. ಸೊ ಎಲ್ಲ ಕೆಲಸ ನಿಭಾಯಿಸಬೇಕು. ನನಗೆ ಇದನ್ನು ಪ್ರಸಾದದಲ್ಲಿ ತಿನ್ನೋದು ತುಂಬ ಇಷ್ಟ. ಅದರಲ್ಲೂ ಈ ಥರ ಅಲ್ಲ, ನನಗೆ ಹಲಸಿನ ಹಣ್ಣು ಹಾಕೊಂಡು ತಿನ್ನೋದು ಸಖತ್ತು ಇಷ್ಟ. ಹಲ್ಸಣ್ಣು ಇದ್ದಾಗ ಪ್ರತಿ ಸಾರಿ ಮಾಡ್ತಾನೆ ಇರ್ತಿದ್ದೆ ನಾನು. ನೀವು ನೀವು ವೀಡಿಯೋದಲ್ಲಿ ನೋಡಿರ್ಬೋದು, ನಾನು ಪ್ರತಿ ಸಾರಿ ಮಾಡ್ತೀನಲ್ಲ, ನಾನು ಸಿಕ್ಕಾಪಟ್ಟೆ ಇಷ್ಟಪಡ್ತೀನಿ ನಾನು ಅದನ್ನು. ಮತ್ತು ಕಡಲೆ ಉಸುಲಿ, ಕಡಲೆ ಉಸುಲಿ ಗಣೇಶನ ಹಬ್ಬಕ್ಕೆ ಅಪ್ಪ ಎಷ್ಟು ಇಷ್ಟಪಡ್ತೀನಿ ಅಂದರೆ, ನನ್ನ ತಿಂಡಿ ತಿನಿಸುಗಳಲ್ಲಿ ತುಂಬ ಅತಿ ಪ್ರಿಯವಾಗಿರೋದು ಏನು ಗೊತ್ತಾ, ಕಡಲೆ ಉಸ್ಲಿ. ಸಿಕ್ಕಾಪಟ್ಟೆ ಇಷ್ಟಪಡ್ತೀನಿ. ಅದೇನೋ ಗೊತ್ತಿಲ್ಲ, ನಾನು ಪ್ರೆಗ್ನೆನ್ಸಿಲೆಲ್ಲ ಅದನ್ನೇ ತಿಂತಾಯಿದ್ದಿದ್ದು. ನನಗೆ ಊಟ ತಿಂದರೆ ವಾಮಿಟ್ ಆಗ್ತಾಯಿತ್ತು, ಇದನ್ನು ತಿಂದರೂ ವಾಮಿಟ್ ಆಗ್ತಾಯಿತ್ತು ಕಡಲೆ ಉಸುಲಿನ. ಬಟ್ ಅದೇನೋ ಗೊತ್ತಿಲ್ಲ, ಊಟ ಸ್ವಲ್ಪ ತಿನ್ನಂಗೆ ಆದಮೇಲೆ ವಾರಕ್ಕೆ ಐದು ಆರು ದಿನ ಬರೀ ಅದೇ ಇರ್ತಾಯಿತ್ತು ನಮ್ಮ ಮನೇಲಿ. ಹಂಗೆ ಮಾಡ್ಕೊಂಡು ತಿಂತಿದ್ದಿದ್ದು ನಾನು. ಕಡಲೆ ಉಸುಲಿ ಅಂದರೆ ಅಷ್ಟು ಪ್ರಾಣ ನನಗೆ. ಸೊ ನೋಡೋಣ, ಕಡಲೆಕಾಳು ಇಲ್ಲ ಮನೇಲಿ, ತಂದು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಎಲ್ಲೂ ಪ್ರಸಾದನೇ ಸಿಗ್ತಾಯಿಲ್ಲಪ್ಪ ಗಣೇಶ ಹಬ್ಬಕ್ಕೆ, ಬೇಜಾರಾಗ್ತಿದೆ. ಎಲ್ಲಾದರೂ ಸಿಕ್ಕಿದ್ರೆ ಚೆನ್ನಾಗಿರ್ತಾಯಿತ್ತು ಅಂತ.
ಫಸ್ಟ್ ಆರ್ಡರು ಇವತ್ತು ಡ್ಯೂಟಿಗೆ ಬಂದಿದ್ದೀನಿ ಫಸ್ಟ್ ಟೈಮ್. ಆಗಲೇ ಟೂ ಮಂತ್ಸ್ ಆಗೋಗಿತ್ತು ಡ್ಯೂಟಿ ಮಾಡಿ. ನೋಡೋಣ ಇವತ್ತು ಆಟೋಗಳ ಕತೆ ಏನು ಬರುತ್ತೆ ಏನು ಕತೆ ಅಂತ. ಇವತ್ತು ಸ್ಯಾಟರ್ಡೆ, ಸೊ ಸ್ಯಾಟರ್ಡೆ ಮತ್ತು ಶನಿವಾರ ಮತ್ತು ಭಾನುವಾರ ಚೆನ್ನಾಗಿ ಆರ್ಡ್ರುಗಳು ಬರುತ್ತೆ. ಸೊ ನೋಡೋಣ ಹೆಂಗಾಗುತ್ತೆ ಏನು ಕತೆ ಅಂತ. ಫಸ್ಟ್ನೇ ಆರ್ಡ್ರಿಗೇ ಯಾರೋ ಟಿಪ್ ಹಾಕಿದ್ದಾರೆ, ಏನೋ ಅದೃಷ್ಟ ಗೊತ್ತಿಲ್ಲ ಬೆಳ ಬೆಳಗ್ಗೆ. ನೋಡೋಣ ಏನಾಗುತ್ತೆ ನೆಕ್ಸ್ಟು. ಎರಡು ತಿಂಗಳಿಂದ ಡ್ಯೂಟಿ ಮಾಡಿಲ್ಲ ಅಂತ ಹೇಳ್ಬಿಟ್ಟು I D ಏನೋ ಆಗಿಬಿಟ್ಟಿದೆ. ಸೊ ನಾರ್ಮಲಾಗಿರೋ ಒಂದು ಇದನ್ನು ಕೊಡ್ತಾಯಿದ್ದಾರೆ ಅಮೌಂಟು. ಒಂದು ಆಟೋಗೆ ಟ್ವೆಂಟಿ ರುಪೀಸ್ ಏನೋ ಸಿಗ್ತಿದೆ. ನಿಜವಾಗ್ಲೂ ಏನೂ ವರ್ಕೌಟ್ ಆಗ್ತಿಲ್ಲ. ಆಮೇಲೆ ದೂರ ದೂರ ಕೊಡ್ತಿದ್ದಾರೆ ನಾರ್ಮಲಾಗಿರೋ ಥರ. ಅಂದರೆ ನಾರ್ಮಲ್ I ಡಿಗೆ ಕನ್ವರ್ಟ್ ಆಗಿಬಿಟ್ಟೈತೆ ಅನಿಸುತ್ತೆ. ಎರಡು ತಿಂಗಳು ಕೆಲಸ ಮಾಡದೇ ಇರೋದಕ್ಕೆ ಅಯ್ಯೋ ಹೋಗತ್ತಾಗ ಏನು ಮಾಡೋದು ಇವಾಗ ಅಂತ ಗೊತ್ತಾಗ್ತಿಲ್ಲ. ಎರಡು ಡ್ಯೂಟಿ ಮಾಡಿದೆ ಬೇಜಾರಾಗ್ಬಿಡ್ತಪ್ಪ. ಇಪ್ಪತ್ತು ರೂಪಾಯಿಗೆ ನಿಜವಾಗ್ಲೂ ಅಷ್ಟು ದೂರ ಬರುತ್ತೆ ಅಲ್ಲ ನಮಗೆ. ನಾರ್ಮಲಾಗಿರೋ ಅಂಥವ್ರಿಗೆ ಹೆಂಗೆ ಮಾಡ್ತಾರಪ್ಪ ಅಂತ ಅನ್ನಿಸ್ತಾ ಇದೆ ಇವಾಗ. ಯಾಕಂದರೆ ನಮಗೆ ಕಷ್ಟ ಆಗ್ತಿದೆ, ಹಿಂಗೆ ಓಡಾಡೋದೇ ದೊಡ್ಡ ಕಷ್ಟ. ಅದರಲ್ಲಿ ನಾಲ್ಕು ಕಿಲೋಮೀಟ್ರ್, ಮೂರು ಕಿಲೋಮೀಟ್ರು, ಆರು ಕಿಲೋಮೀಟ್ರ್ ಗಂಟ ಹಾಕ್ಬಿಟ್ರೆ ಬರೀ ಇಪ್ಪತ್ತು ರೂಪಾಯಿಗೆ ಹೆಂಗೆ ಓಡಾಡೋಕ್ಕಾಗುತ್ತೆ? ಗಾಡಿ ಸ್ಪೀಡಾಗಿ ಓಡ್ಸೋಕ್ಕಾಗಲ್ಲ, ಗಾಡಿ ಸ್ಪೀಡ್ ಹೋಗಲ್ಲ. ಅಯ್ಯೋ ಹೋಗತ್ತೆ ಟೆನ್ಷನ್. ಇವಾಗ ಏನು ಮಾಡೋದು? ಬುಕ್ ಮಾಡೋದು ಮಾಡಿಬಿಟ್ಟೆ, ಇನ್ನು ಕಂಪ್ಲೀಟ್ ಮಾಡೋಂಗಿಲ್ಲ. ಗಿಗ್ಸು ಏನು ಹೋಗುತ್ತೆ, ಮನೆಗೆ ಹೋಗ್ಬಿಡ್ತೀನಿ, ಬೇಜಾರಾಗ್ಬಿಟ್ಟೈತೆ. ನಲ್ವತ್ತು ರೂಪಾಯಿ ದುಡ್ದಿದ್ದೀನಿ ಎರಡು ಆರ್ಡ್ರಿಗೆ, ಏನು ಸಿಗುತ್ತೆ ಏನು ಬರುತ್ತೆ? ಹಾಂ, ಅಷ್ಟಷ್ಟು ದೂರ ಓಡಾಡಿ ತಲೆನೋವು ಬರ್ತಾಯಿದೆ ನನಗಂತೂ. ಪೂರ್ವಿನ ಕರ್ಕೊಬರ್ಬೇಕಾಗ್ತದೆ, ಹೋಗ್ಬಿಡ್ತೀನಿ ಮನೆಗೆ ಸುಮ್ಮನೆ ಯಾಕೆ. ಇವಾಗ ನೋಡಿ ಪಾಕೆಟಲ್ಲಿ ಎಷ್ಟು ಅಮೌಂಟ್ ಇದೆ ಅಂತ ತೋರಿಸ್ತೀನಿ. ಇದು ಪಾಕೆಟು. ಇಲ್ಲಿ ನೋಡಿ ಎರಡು ಆರ್ಡ್ರ್ ಮಾಡಿದ್ದೀನಿ. ಎರಡು ಆರ್ಡ್ರಿಗೆ ನಲ್ವತ್ತ್ಮೂರು ರೂಪಾಯಿ ಕೊಟ್ಟಿದ್ದಾರೆ. ತುಂಬ ದೂರನೂ ಹಾಕಿದ್ರು. ಅಯ್ಯಪ್ಪ ಹೋಗೋತ್ತಾಗೆ ಸಾಕಾಯಿತು, ಹೋಗ್ತೀನಿ ಮನೆಗೆ. ಇನ್ನೇನು ಮಾಡೋಕ್ಕೂ ಆಗ್ತಾಯಿಲ್ಲ. ಆವಾಗ ಏಯ್ಟಿ ರುಪೀಸ್ ಸಿಗ್ತಾಯಿತ್ತು, ಏನೋ ಒಂದು ಮಾಡ್ಬೋದಾಗಿತ್ತು. ಇವಾಗಂತೂ ನಿಜವಾಗ್ಲೂ ಕಷ್ಟ ಕಣಪ್ಪ. ಆ ಒಳ್ಳೆ ಪಲಾವ್ ಸಿಕ್ಕಿದೆ, ಏನು ಅದೃಷ್ಟ ಅಂತ ಹೇಳ್ತೀರಾ. ಗಣೇಶನ ಪ್ರಸಾದ ತಗೊಂಡು ಬಂದಿದ್ದೀನಿ. ಆ್ಯಕ್ಚುಲಿ ತುಂಬ ದಿನ ಆಗ್ಬಿಟ್ಟಿತ್ತು, ಪ್ರಸಾದ ಸಿಗ್ತಿಲ್ಲ ಅಂತ ನಿನ್ನೆ ತಾನೇ ಅಂದ್ಕೊಂಡೆ. ಇವತ್ತೇನು ಅದೃಷ್ಟ ನೋಡಿ. ಅದಕ್ಕೆ ಮನೆಗೆ ಬಂದು Zomato ಟೀ ಶರ್ಟ್ ತೆಗೆದಾಕ್ಬಿಟ್ಟು ಮತ್ತೆ ಬಟ್ಟೆ ಬದಲಾಯಿಸ್ಕೊಂಡು ಹೋದೆ. ಸೊ ನಾನು ಪ್ಲೇಟಲ್ಲಿ ಕೊಡೋಕೆ ಬರ್ತಾಯಿದ್ರು, ಪ್ಲೇಟಲ್ಲಿ ನನಗೆ ಬಿಸಿ ಇರುತ್ತೆ, ಓ ತಗೊಂಡು ಹೋಗೋಕ್ಕಾಗಲ್ಲ ತೊಡೆ ಮೇಲೆ ಇಟ್ಕೊಂಡು. ಸೊ ಹಂಗಾಗಿ ಬಾಕ್ಸ್ ತೊಗೊಂಡು ಹೋಗ್ಬಿಟ್ಟಿದ್ದೆ. ಸರ್ ಬಾಕ್ಸಿಗೆ ಕೊಟ್ಬಿಡಿ ಅಂದೆ. ಬಾಕ್ಸಿಗೆ ಕೊಟ್ಟರು. ಇಬ್ರಿಗಾಗುತ್ತೆ ಈ ರೈಸು, ದೊಡ್ಡ ಬಾಕ್ಸ್ ಇದು, ನೋಡೋಕೆ ಹಂಗೆ ಕಾಣ್ತಾಯಿದೆ. ಸೊ ಇವಾಗ ಇಬ್ರಿಗಾಗುತ್ತೆ, ಪೂರ್ವಿಗೂ ಇಡ್ತೀನಿ, ನಾನು ತಿನ್ಕೋತೀನಿ.
ಅನ್ನದ ಋಣ ಎಲ್ಲೆಲ್ಲಿರುತ್ತೋ, ಎಲ್ಲೆಲ್ಲ ನಮ್ಮನ್ನು ಕರ್ಕೊಂಡು ಹೋಗುತ್ತೋ ಗೊತ್ತಿಲ್ಲ. ಒಬ್ಬರು ಮನೇಲಿ ಅನ್ನ ತಿನ್ನಬೇಕು ಅಂದರೆ ನಿಜವಾಗ್ಲೂ ಆ ಋಣ ಎಲ್ಲೆಲ್ಲೋ ಇರುತ್ತಂತೆ. ಹಾಗೆ ನನಗಂತೂ ನಿಜವಾಗ್ಲೂ ದೇವ್ರು ಕೊಟ್ಟಿರೋ ಭಾಗ್ಯ. ಈ ಕೈಯಿಂದ ಎಷ್ಟು ಜನಕ್ಕೆ ಕೊಟ್ಟಿದ್ನೋ ಏನೋ ಗೊತ್ತಿಲ್ಲ ಅವಾಗ, ಅದು ನೆನಪು ಇಲ್ಲ ನನಗೆ. ಬಟ್ ಇವತ್ತು ನನಗೆ ಎಲ್ರಿಗೂ ಎಲ್ಲರೂ ಕೊಡ್ತಿದ್ದಾರೆ, ಅದಕ್ಕೆ ತುಂಬ thanks ಹೇಳಬೇಕು. ಕಾಲಂತೂ ಸಿಕ್ಕಾಪಟ್ಟೆ ಊದ್ಕೊಂಡಿದ್ದಾವೆ, ರೆಸ್ಟೇ ಇಲ್ಲ ಸರಿಯಾಗಿ ನಡುವೆ ಎಲ್ಲ. ಅದಕ್ಕೆ ಮಲಗ್ಬಿಡೋಣ ಅಂತ ಬಂದೆ, ತಗಿ ಡ್ಯೂಟಿ ಕ್ಯಾನ್ಸಲೇ ಮಾಡಿಬಿಟ್ಟೆ. ಇಪ್ಪತ್ತು ರೂಪಾಯಿ ಒಂದು ಆರ್ಡ್ರ್ ಕೊಟ್ಟರೆ ಹೆಂಗಪ್ಪ ಮಾಡೋದು, ಅಯ್ಯಪ್ಪ ಯಾವಳಿಗೆ ಬೇಕಂತೇಳಿ ಬಂದೆ. ತಗಿ ಅಷ್ಟು ತಲೆ ಕೆಟ್ಟುಬಿಟ್ಟೈತೆ ಇವತ್ತಂತೂ. ಯಾವ ಕೆಲಸನೂ ಹತ್ತಲಿಲ್ಲ, ಅರಿಲಿಲ್ಲ. ಅದಕ್ಕೆ ಎರಡು ಕಾಲು ಊತ ಬಂದಿದ್ದಾವೆ. ಹೈಟ್ ಇಟ್ಬಿಟ್ಟಿದ್ದೀನಿ, ಮೂರು ನಾಲ್ಕು ಬೆಡ್ಶೀಟು ಮತ್ತು ಇದನ್ನು ಪಿಲ್ಲೋ ಎಲ್ಲ ಸೇರಿಸಿ ಹೈಟ್ ಇಟ್ಬಿಟ್ಟು ಮಲ್ಕೊಬಿಡೋಣ ಅಂತ ಸುಮ್ಮನೆ ಯಾಕತ್ತ.
ಮಮ್ಮಿ ಈಗ ಕ್ಲೀನ್ ಮಾಡ್ತೈತೆ.
ಮಾತಾಡಪ್ಪ ನೀನು.
ಮಮ್ಮಿ ಇವಾಗ ಕ್ಲೀನ್ ಮಾಡ್ತೈತೆ. ಈಗ ಹೊಲಿತದೆ ಅಂತ ಅನ್ಕೊಳ್ತೀನಿ.
ಏನೇನು ಹೌದು ಕಣಪ್ಪ, ಈಗಾಗಲೇ ಒಂದು ಬ್ಲೌಸ್ ಹೊಲ್ದು ಬಿಡೋಣ ಅಂತ ಇದ್ದೀನಿ.
ಹೊಲಿತೀಯ ಬಟ್ಟೆ ಅನ್ಕೊಳ್ತೀನಿ. ಹೌದಾ?
ಹ್ಞೂ
ನಿಂಗೆ ಹೊಲಿಯಕ್ಕೆ ಬರುತ್ತಾ? ನಿನ್ನ ಮುಖ ತೋರಿಸು ಸ್ವಲ್ಪ,
ಹ್ಞೂ ಹೊಲಿಬೇಕಾ?
ತೋರಿಸು ಇಲ್ಲಿ.
ಹಂಗೆಲ್ಲ ಹೇಳ್ಬಾರ್ದು. ಏ ಬಿಡ,
ನಂಗೆ ಯಾಕೋ ಡೌಟಪ್ಪ, ನಿಂಗೆ ಹೊಲಿಯಕ್ಕೆ ಬರುತ್ತೋ ಇಲ್ವೋ.
ಏನು ಎಷ್ಟೊಂದು ಬ್ಲೌಸ್ ಹೊಲ್ತಿದ್ದೀನಿ ಸುಮ್ಮನೆ ಇರಲಿ,
ಮರ್ತೋಗಿರ್ತೀಯಲ್ಲ ಇಷ್ಟರಲ್ಲಿ.
ಮರ್ತೋಗ್ಬಿಟ್ಟಿದ್ದೀನಿ ಮತ್ತೆ ಇವಾಗ ಮತ್ತೆ ಸ್ಟಾರ್ಟ್ ಮಾಡ್ಬೇಕು.
ಅದು ಸರಿ, ಇದನ್ನ ತೊಳೆಯಂಗಿಲ್ಲ ತಾನೆ ನೀರಲ್ಲಿ?
ನೀರಲ್ಲಿ ತೊಳಿತಾರ ಸುಮ್ಮನೆ ಮೇಲ್ ಮಾತ್ರ ಅಷ್ಟೇ, ಕೊಳೆ ಬರಲಿ ಅಂತ ಅಷ್ಟೇ.
ಹೌದಾ ಹೌದಾ?
ಪೂರಿ ಒಂದು ವೈಪ್ಸ್ ತಗೋಬಾ, ವೈಪ್ಸ್ ತಗೋ.
ಇವ್ರೇನು ಯಾವಾಗಲೂ
ಹ್ಞೂ
ಮೇಡಮ್ ಇಲ್ಲಿಲ್ವಾ?
ಅಡಾಪ್ಟರ್ ಇಲ್ವಾ? ಅಲ್ಲೊಂದು ಬಾಕ್ಸ್ ಇದೆ ನೋಡಿ ಮೇಲೆ, ಅದನ್ನೇ ಕೊಟ್ಟು ಕಳಿಸಿ. ಹೊಸ ಬಾಕ್ಸ್ ಅಲ್ಲಿ ಫಸ್ಟೇ ಸ್ಟೆಪ್ಪಲ್ಲಿ. ಹಾಂ, ಹೊಸ ಬಾಕ್ಸ್ ಕೊಡಿ, ಅದೇ ಕೊಡಿ. ಎರಡು ಸಾರಿ ತಗೊಂಡು ಅಮ್ಮ ಪಾಪ ಅದರೊಳಗಡೆ ಹಾಕಪ್ಪ ಪ್ರಸಾದನ. ಅಲ್ಲಿ ಯಾವ್ದು ಆಗುತ್ತೋ ಅದನ್ನು ಕೊಡಿ. ಏನಪ್ಪ? ಏ ಪಾಪ ಓಡಾಡಕ್ಕೆ ಆಯ್ತಲ್ಲ ಅಂತ ಪಾಪನ ಎದ್ದು ಓಡಾಡ್ಸ್ರಪ್ಪ.
ಓಡಾಡ್ಸಕ್ ಬರಲ್ಲ ನಂಗೆ.
ಬರಲ್ವಾ?
ನನಗೆ ಓಡಾಡೋದು ಕಷ್ಟ ಅಂತ, ಯಾಕಂದ್ರೆ ನೀರೆಲ್ಲ ಹರ್ಕೊಂಡ್ಬಿಟ್ಟೈತೆ.
ನಿನಗೆ ಓಡಾಡೋಕೆ ಕಷ್ಟ ಆಗ್ಬಿಟ್ಟೈತಾ?
ಹೋಗ್ಬಿಡು ನೋಡಿಕೆ, ಹೋಗ್ಬಿಡು ಹೋಗ್ಬಿಡು.
ಹುಷಾರು ಹುಷಾರು ಹುಷಾರು, ಮಕ್ಕೊಡ್ಕೊಬಿಟ್ಟೈತೆ ಪಾಪ. ಹಾಂ, ಹಂಗ್ಬಿಡು ಹಂಗ್ಬಿಡು, ಸಾಕು ಬಿಡು. ನೋಡು, ಅವಾಗಿಂದ ಇದನ್ನ ಕೊಟ್ಟಿದ್ರೆ ಎಷ್ಟು ಚೆನ್ನಾಗಿ ಆಡೋದು ಪಾಪ. ಹಿಡ್ಕೊಬಿಟ್ಟೈತೆ ಭದ್ರವಾಗಿ. ಏ ಏ ಬಾಯಿ ಹಿಡ್ಕೊಂಡು ಕಚ್ತೈತೆ, ತಿನ್ಕೊಂಡ್ಬಿಡ್ತೈತೆ.
ಹೋಗ್ ಬೇಡ, ಚೆಲ್ಬೇಡ ಅಲ್ಲೆಲ್ಲ ಚೆಲ್ಸ್ಲೆಲ್ಲೋ.
ಅಯ್ಯ ಅಯ್ಯ ಅಯ್ಯೋ, ಎಷ್ಟು ಚೆನ್ನಾಗಿ ಆಡ್ತೈತೆ ನೋಡಿ ಇದು, ಕಿವಿ ಅಳ್ಳಾಡ್ತಾ ಇರೋದಕ್ಕೆ.
ಎಲ್ಲ ಹಾಲೆಲ್ಲ ಚೆಲ್ಲವ್ನೆ ಅಕ್ಕ, ಹಾಲೆಲ್ಲ ಚೆಲ್ಲವ್ನೆ ಅಲ್ಲಿ.
ಹತ್ರ ಹತ್ರ ಕೊಡು. ಚಲ್ಬಿಟ್ನಾ?
ಪೂರ್ತಿ ಅಲ್ಲ, ಪೂರ್ತಿ ಅಲ್ಲ, ಅರ್ಧ ಒಂಚೂರು ಅಷ್ಟೇ.
ಹ್ಮ್ ಏನ್ ಹಾಕಲ್ಲ ಅಂತ ಅವನೇ.
ಹೆಂಗ್ ಚಲಾಯ್ತು ಹೆಂಗ್ ಚಲಾಯ್ತು?
ಯಪ್ಪ, ಎಲ್ಲ ನಡಿಯತ್ತ. ಅದೇನೋ ಮಿಲ್ಕ್ ಶೇಕ್ ಮಾಡ್ಕೊಳಕ್ ಬಂದವನೆ.
ಏನೋ ಪೂರ್ವಿ ಮೂವತ್ತು ರೂಪಾಯಿ ಹಾಲು ತಗೊಂಡು ಬಂದು, ಅಲ್ಲ ಕಣ, ಮೂರು
ಪೂರ್ತಿ ಚೆಲ್ಲಿಲ್ಲ ಮಮ್ಮಿ, ಪೂರ್ತಿ ಚೆಲ್ಲಿಲ್ಲ, ತೋರಿಸ್ತೀನಿ.
ಯಪ್ಪ, ಚೆಲ್ದ ಎಲ್ಲ ಕೆಳಗೆ, ಅಲ್ಲೆಲ್ಲ ವಾಸನೆ ಹೊಡಿತೈತೆ.
ರೂಪಾಯಿ ಇದಿಲ್ಲ ನಿನ್ನ ಹತ್ರ, ಮೂರು ರೂಪಾಯಿ ಯೂಸ್ ಇಲ್ಲ ನಿನ್ನ ಹತ್ರ.
ವಾಸನೆ ಹೊಡಿತೈತೆ ಅಲ್ಲೆಲ್ಲ, ನೀನ್ ಹಂಗೆಲ್ಲ ಚೆಲ್ದ್ರೆ.
ಹಾಂ, ಮೂವತ್ತು ರೂಪಾಯಿ ಹಾಲು ತಗೊಂಬಂದ ಅರ್ಧ ಅಡಿ ಕುಯ್ದ, ಇನ್ನೇನು ವೇಸ್ಟು.
ನಾನ್ ಮಾಡ್ತೀನಿ ಸುಮ್ನೆ.
ನಿನ್ನ ಮಾಡ್ಕೊಂತ ಹೇಳ್ತಾರೆ ಯಾರು ನಿನಗೆ? ನಿಮ್ಗೆ ಯಾರು ಹೇಳಿದ್ದು ಮಾಡ್ಕೊಳ್ಳೋದಕ್ಕೆ?
ನೀನೇನೋ ಮಿಲ್ಕ್ ಶೇಕ್ ಮಾಡ್ಕೊಂತ
ನೋಡಿ, ಎಲ್ಲ ವೇಸ್ಟ್ ಮಾಡ್ತೈತೆ ಇದು, ವೇಸ್ಟ್ ಬಾಡಿ ಇದು. ಮನೇಲೂ ವೇಸ್ಟಾಗಿ ಬಿದ್ದೈತೆ, ಎಲ್ಲ ವೇಸ್ಟ್ ಮಾಡುತ್ತೆ.
ಅದ್ ಹಿಂಗೆ ಮಾಡ್ತೀಯ.
ಏ ಪಾಪ ತುಳ್ಬಿಟ್ಟಿರ ಮೇಲೆ ಇಬ್ರು ಆಟ ಆಡ್ಕೊಂಡು.
ನಾನು ತುಳಿಯಲ್ಲ, ಅವಳ
ಹ್ಞೂ, ದೂರ ಇರ್ರಿ ಪಾಪುನಿಂದ. ಹತ್ರಕ್ಕೆ ಹತ್ರ ಕೊಡು, ಒಂಚೂರು ಹತ್ರ ಕೊಡು, ಆಡ್ಸು ಇವಾಗ, ಇವಾಗ ಆಡ್ಸು.
ರಿಮೋಟ್ ಅವ್ರಿಗೆ ಅಂಕಕ್ಕೆ ಇದೆಯಲ್ಲ ಅದನ್ನ.
ಹ್ಞೂ, ಅದು ಬಾಯಿ ಬಾಯಿಗೆ ಇಟ್ಕೊಳಕ್ ಹೋಯ್ತೈತೆ ಪಾಪು ಹಿಡ್ಕೊಂಡು.
ಅಯ್ಯ, ಹಂಗೆ ಬಾಯಿಗೆ ಇಟ್ಕೋಬಾರ್ದು.
ನೀನು ಹಾಲು ತಗೊಂಡೋಗಿ ಯಾಕೆ ವೇಸ್ಟ್ ಮಾಡಿದೆ ಹೇಳು? ಸ್ವಲ್ಪ ಕ್ಲೀನ್ ಮಾಡೋಗು, ಯಾಕೆ ಅವ್ರ ಕೈಲಿ ಮಾಡಿಸ್ತೀಯ?
ಅಯ್ಯ ಅಯ್ಯ ಅಯ್ಯ
ಹೋಗು ಮಾಡೋಗು.
ಅಯ್ಯ ಅಯ್ಯ.
ಎಲ್ಲ ಮಾಡಿಬಿಡ್ತೈತೆ, ನಮ್ಮ ಕೈಲೇ ಮಾಡಿಸುತ್ತೆ. ಓ, ನಡ್ಕೊಂಡು ಹೋಗೋಕ್ಕೆ ರೆಡಿ ಆಗ್ತೈತೆ ಪಾಪು. ನಡಿಯಪ್ಪ, ತಗೊಂಡು ಹೋಗು. ಹ್ಞೂ, ಅಷ್ಟೇ, ಗಾಡಿ ಉಳ್ಕಂತು. ಇಲ್ಲ ಇಲ್ಲ, ಟ್ರೈ ಮಾಡ್ತಾೈತೆ, ಯಾಕೋ ರಗ್ಗು ಜಾರ್ತೈತಂತೆ. ಹಾಂ, ನಡಿ ನಡಿ, ಮುಂದೆ ನಡಿ. ಹ್ಞೂ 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 ಹಾಕೊಂಡ್ಳು, ಕಾಲು ಹಾಕೊಂಡವಳೆ.
ಮಮ್ಮಿ
ಅದ್ರ ಮುಂದಕ್ಕೆ ಹೋಗಕ್ಕೆ ರಗ್ಗು ಜಾರ್ಕೊಂಡು ಹೋಯ್ತೈತೆ.
ಮಮ್ಮಿ ಅದೇನ್ ಟ್ರೈನ್ ನೀನ್ ಮುಂದೆ ಹೋಗುವಂತ.
ಏ ಟ್ರೈ ಮಾಡ್ತಾಳಾ ಮಂಡಿಗಾಲಲ್ಲಿ ಬಂದ್ಬಿಡ್ತಾಳಾ?
ಬಂದು ಬಂದು ಇಲ್ಲಿ ಹೊಸ ಜಾಗ ಅಂತ ಬಂದಿಲ್ಲ ಅಷ್ಟೇ.
ಹ್ಞೂ ಹ್ಞೂ ನಾವು ನೆಲಕ್ಕೆ ಬಿಟ್ಟಿಲ್ವಲ್ಲ, ತಣ್ಣಗೈತೆ ಅಂತ. ಅದೇ ರಗ್ ಮೇಲೆ ಬರೋಕಾಯ್ತಲ್ಲ, ಜಾರ್ಕೊಂಡು ಜಾರ್ಕೊಂಡು ಬೀಳ್ತಾಳೆ. ಇನ್ನೂ ಬೇಕಾರೆ ಬಾ,
ಸಾಕು ನಡಿ.
ಇನ್ನೂ ಸರಿ ಬಂದಾಗ ಮಾಡ್ಕೊಡ್ತೀವಿ ನಮ್ಮನೆಗೆ.
ಯಾರ್ಯಾರಿಗೆ ಎಲ್ಲೆಲ್ಲ ಅನ್ನೋದ್ ಋಣ ಆಯ್ತು.
ಯಾರಿಗೆ ಗೊತ್ತು, ಅನ್ನೋದು ಋಣ ಇದ್ದಿತ್ತವು ಅಷ್ಟೇ. ಏಯ್ ಪಾಪುಗೆ ಹಾಕಿದ್ದೀರಲ್ರೋ, ಬಿಡ್ರೋ. ಏ ಬಾಯಿಗೆ ಹಾಕಿಸ್ಬೇಡ್ರಿ, ಬಾಯಿಗೆ ಹಾಕಿಸ್ಬೇಡ್ರಿ, ಸುಮ್ಮನೆ ಕಿವಿಗೆ ಮಾತ್ರ ಹಾಕಿ.
ಹ್ಮ್ ಹಾಕು ಪಾಪು. ಯಾ
ಏ ಏ ಬಿಡು, ಹುಷಾರು ಪಾಪಂದು.
ಬಿಡ, ಸೇಫ್ಟಿ ಸೇಫ್ಟಿ ಅಷ್ಟೇ.
ಬಿಡು ಬಿಡು, ಅವಳೆಲ್ಲ ಮ್ಯಾನೇಜ್ ಮಾಡ್ಕೊತಾಳೆ ಬಿಡು, ನೀನು ಉಳ್ಳಿಸ್ಬಿಟ್ಟಿ ಅವಳನ್ನ.
ಇದೇನಪ್ಪ ನನ್ನ ತಲೆಗೆ ಹಾಕ್ಬಿಟ್ಟೈತೆ ಅನ್ಕೋತಾರೆ ಅವರು.
ಹ್ಞೂ, ಏನೋ ತಲೆಗೆ ಹಾಕ್ಬಿಟ್ಟವ್ರಲ್ಲಪ್ಪ ಇವರು ಇಬ್ಬರು ಸೇರ್ಕೊಂಡು ತೀಟೆ ಮಾಡ್ಕೊಂಡು.
ಅಯ್ಯ ಸುಮ್ಮನೆ ಇರು, ಸುಮ್ಮನೆ ಇರು, ಮಾಡಬೇಡ.
ಏ ಪಾಪನ ಯಾಕೆ ಆಟ ಆಡಿಸ್ತೀರ ಬಿಡ್ರೋ.
ಇನ್ನೇನು ಆಟ ಆಡಿಸ್ಲಿಲ್ಲ, ಇನ್ನೇನು ಮಾಡ್ತಾರೆ? ಅಯ್ಯ ಗುಂಡಿ ಹಾಕು.
ಹಿಂಗೆಲ್ಲ ಹಾಕಿದ್ರೆ ಯಾರಪ್ಪ ನೀ ತೊಳೆಯೋರು? ನೀನೇ ತೊಳಿಬೇಕು.
ಏ ಹೋಗು, ಎಲ್ಲ ಗಲೀಜು ಮಾಡಿದ್ದೆ ತಾನೇ, ನೀನೇ ಹೋಗಿ ತೊಳೆ ಹೋಗು.
ಹ್ಞೂ, ನಾನೇ ತೊಳಿತೀನಿ.
ಹಂಗಂತ ಹೇಳ್ತೀಯ ಅಷ್ಟೇ, ಒಂದು ಪಾತ್ರೆನ ತೊಳೆಯಲ್ಲ.
ಯಾಕೆ?
ಯಾವ ಆ ಯಾವುದೋ ಒಂದು ಚಿಕ್ಕ ವೀಡಿಯೋ ಹಾಕ್ಬಿಟ್ಟಿದ್ನಪ್ಪ, ಒಂದೇ ಒಂದು ಏನೋ ತೊಳಿತಾ ಇರೋದನ್ನ.
ಹಾ,
ಓ ಮಗುನೇ ಎಲ್ಲ ಮಾಡ್ಕೊಡ್ತೈತೆ, ನೀನೆಲ್ಲ ಸುಮ್ಮನೆ ಕೂತಿದ್ಯಾ ಅಂತ ಯಾರ್ಯಾರೋ ಬೈತವ್ರೆ ಕಮೆಂಟಲ್ಲಿ ನನಗೆ.
ಇಲ್ಲ, ಎಲ್ಲ ನಾನೇ ಮಾಡ್ಕೊಡ್ತೀನಿ.
ಹಾಂ ಹೌದು ಕಣಪ್ಪ, ನೀನು ದಬಾಕದೆ ಎಲ್ಲ ನೋಡಿದ್ದೀನಿ ನಾನು ಬಿಡು.
ನೋಡೋರಿಗೆ ಗೊತ್ತಲ್ಲ, ನೋಡೋರ್ಗೆ ಏನ್ ಹೇಳ್ತಾರೆ?
ಹ್ಞೂ ಹೌದು ಮತ್ತೆ.
ಅಯ್ಯ ಬಿದ್ದಿದ್ಯಾ?
ಮಕ್ಳ ಕೈಲಿ ಮಾಡ್ಸಕ್ಕಾಗತ್ತ ಅದೆಲ್ಲ?
ಅಯ್ಯೋ
ಅಯ್ಯ ಮಕ್ಳ ಕೈಲಿ ಏನು ಬರುತ್ತೆ ಅಂತ ಮಾಡ್ಸೋಕ್ಕಾಗುತ್ತೆ?
ಅಯ್ಯ ಒದಿಬಾರ್ದು.
ಸುಮ್ಮನೆ ಅವು ತಿಂದಿದ್ದು ಅವು ತಟ್ಟೆನೇ ಅವು ಇದೇ ಮಾಡ್ಕೊಳಕ್ಕಲ್ಲ, ಅವೇ ಬಾತ್ರೂಮ್ಗೆ ಹೋಗಿ ಬರೋದು ದೊಡ್ಡ ಕಷ್ಟ.
ಉಲ್ಟಾ ಹಾಕ್ಬಿಟ್ಟಿದ್ಯಾ? ಕಿವಿಗೆ ಹಾಕ್ಬೇಕು, ಕಿವಿಗೆ ಹಾಕ್ಬೇಕು.
ಸ್ನಾನ ಮಾಡ್ಕೊಳ್ಳೋ ಅಂತ ಬಿಟ್ಟರೆ ಬ್ರಷ್ ಮಾಡಲ್ಲ, ಬ್ರಷ್ ಮಾಡು ಅಂತ ಬಿಟ್ಟರೆ ಸೋಪ್ ಹಾಕೊಳ್ಳಲ್ಲ. ಇಂಥ ಮಗು ಹೋಗಿ ಪಾತ್ರೆ ತೊಳಿತೈತಾ? ಏನೇನು ಡ್ರಾಮಾ ಹೊಡಿತೈತೆ ಗೊತ್ತಾ ಇದು?
ಹಂಗೆಲ್ಲ ಮಾಡಬಾರ್ದು, ಹಿಂಗೆ ಹಾಕಬೇಕು, ಹಂಗೆ ಎಲ್ಲಾದ್ರೂ ಶೋ ಆಫ್ ಮಾಡಬೇಕು.
ಏ ಬಿಡಪ್ಪ ನೀನು, ಅವಳು ಬಿಡೋ.
ಹಂಗಲ್ಲ ಹಂಗಲ್ಲ ಹಂಗಲ್ಲ.
ಏ ಪೂರ್ವಿ ಹಂಗೆ ಎಳಿಬಾರ್ದು, ಪೂರ್ವಿ ಹಂಗೆ ಎಳಿತಾರೆ ಪಾಪುನ.
ಎಳಿಬೇಡ ಹಂಗೆ, ಬಿದ್ದೋತೈತದು, ಬ್ಯಾಲೆನ್ಸ್ ಬರಲ್ಲ.
ಓ ಮಗುಗೆ ಬ್ಯಾಲೆನ್ಸ್ ಇರಲ್ಲ, ಆಮೇಲೆ ಬಿದ್ದೋಗ್ಬಿಟ್ರೆ ಏನು ಗತಿ? ನೀವು ಎಳಿಬಾರ್ದು, ಮುಟ್ಬೇಡ ಮುಟ್ಬೇಡ ಅದನ್ನ.
ಕಚ್ಚಿ ಕಚ್ಚಿ ಮಾಡ್ಬಿಡು, ಇವಾಗ ಹೊಡಿತೀನಿ.
ಏ ಪಾಪು ಮುಟ್ಬೇಡ, ಅಯ್ಯೋ ಮುಟ್ಬೇಡ ಕಣಪ್ಪ.
ಮುಟ್ಬೇಡ, ನಾನು ಮುಟ್ಟಿದ್ದು.
ಅವನು ಅವಳು ಅವಳಿಗೂ ಹೇಳ್ತಾ ಇದ್ದೀನಿ, ಇಬ್ಬರು ಸರಿ ಇಲ್ಲ ನೀವಿಬ್ರು ಓರಿ. ಆ ಮಗಿನ ಹೆಂಗೆ ನೋಡ್ಕೋಬೇಕಂತ ಗೊತ್ತಿಲ್ಲ.
ಕಚ್ಚಿ ಕಚ್ಚಿ ಮಮ್ಮಿ ಕಚ್ಚಿ ಕಚ್ಚಿ ಮಾಡ್ತಾ ಅಲ್ಲಿಗೆ ಹಾಕ್ತೀನಿ ವಾಷಿಂಗ್ ಮಿಷಿನ್.
ಮಗಿ ಕಚ್ಚೋದಲ್ಲ, ಅದು ಕೈ ಸುತ್ಕೊಂಡಿದ್ದಾಗ ನೀವು ಎಳೆದ್ರೆ ಮಗ ಬಿದ್ದೋಗ್ಬಿಟ್ರೆ ಏನು ಹೊಡ್ಕತೈತೆ ಸರಿಯಾಗಿ.
ಆಮೇಲೆ ನೀವಿಬ್ರೇ ಸಮಾಧಾನ ಮಾಡ್ಬೇಕು, ಅವ್ರಿಬ್ರೇ ಮಾಡ್ಬೇಕು.
ಹಾಂ ಆಮೇಲೆ ಅಳ್ಕೊಳಕ್ಕೆ ಸ್ಟಾರ್ಟ್ ಮಾಡಲಿ, ಆಮೇಲೆ ಇಬ್ಬರು ಹಿಡ್ಕೊಂಡು ಆಟ ಆಡ್ಸ್ರಿ ನೋಡೋಣ. ಅದು ಏನೋ ಟ್ರೈ ಮಾಡಿ ಏನೋ ಸಾಹಸ ಮಾಡ್ತೈತೆ ಎದೊಳಕ್ಕೆ, ಆಯ್ತಾ ಇಲ್ಲ.
ಆಯ್ತು, ಆಗಲ್ಲ ಆಗಲ್ಲ, ನಿನ್ ಕೈಯಲ್ಲಿ ಆಗಲ್ಲ ಆಗಲ್ಲ.
ಆಗಲ್ಲ ಆಗಲ್ಲ ಅಂತ ಹೇಳ್ತಾವನೆ,
ಅಯ್ಯ ನನ್ನ ಕೈ ಬೆಳ್ಳ ಹಿಡ್ಕೊಳ ಹಿಡ್ಕೊಳ ನನ್ನ ಕೈ ಬೆಳ್ಳ.
ಆಗಲ್ಲ ಆಗಲ್ಲ ಅಂತ ಹೇಳ್ತಾವನೆ. ಆಗುತ್ತೆ ಅಂತ ಮಾಡ್ತೈತೆ ನೋಡು ನೋಡು ನೋಡು, ಆಗುತ್ತೆ ಆಗುತ್ತೆ ಅಂತ ಪಾಪ ಟ್ರೈ ಮಾಡ್ತೈತೆ.
ಆಗಲ್ಲ ನಿನ್ ಕೈಲಿ ಆಗಲ್ಲ ಆಗಲ್ಲ ನಿನ್ ಕೈಯಲ್ಲಿ ಆಗಲ್ಲ ಆಗಲ್ಲ ನಿನ್ ಕೈಲಿ.
ಏನ್ ನೆಲ ಕುಡ್ಕೊಂಬಂದ್ಬಿಟ್ಟೈತೆ ಕಣೋ, ತಣ್ಣಗೈತೈತೆ ನೆಲ.
ಎತ್ಬಿಟ್ಟು.
ಹಾಯ್ ಓಯ್ ಪೂರಿ ಹುಷಾರು, ನಿಧಾನ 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 ನಿಧಾನ. ಹಾಂ ಹಂಗೆ ಹಂಗೆ ಬಿಡು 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 ಬಿಡು, ಉಳ್ಕೊಳ್ಳುತ್ತೆ ಬಿಡು ಪಾಪ.
ತಲೆ
ಮತ್ತೆ ನೆಕ್ಸ್ಟು ನೀನು ಚಿಕ್ಕವನಿದ್ದಾಗ ಹಿಂಗೆ ಪಳ್ ಪಳ್ಳ ಅಂತ ಉಳ್ಕೊಂಡು ಹೋಯ್ತಾ ಇರುವ. ತಗಂದ್ರ ತಗಿ.
ಮಮ್ಮಿ, ಅದೇ ಅದೇ ಒಬ್ರು ಆಂಟಿ ನನ್ನ ಕರ್ಕೊಂಡೋಗಿದ್ರಣ್ಣ ನನ್ನ ಮನೆಗೆ ಸ್ಟಾಲ್ಗೋದಾಗ.
ಹ್ಞೂ ಹಾಂ ಹ್ಞೂ
ಅವ್ರ ಮಗ ಅಲ್ಲಿ ಮೆಟ್ಲು ಮೇಲೆ ಕತ್ಲೆ ಕಾಣಿಸಿಲ್ಲ, ಇಲ್ಲಿ ಮೆಟ್ಲಿನ ಅಡಿ ಕುಳ್ಕೊಂಡು ಬಂದ್ಬಿಟ್ಟೈತಂತೆ ಅಣ್ಣ.
ಹಾಂ ಆವಾಗ ಆಮೇಲೆ
ಇಲ್ಲ, ನಾನು ನೋಡಿದಾಗ ಅಂದ್ರು ಅಲ್ಲೆಲ್ಲ ಪೂರ್ವಿಕ್ ನಿಧಾನಕ್ಕೆ ಬಂತು ಅಂದ್ರು ನೋಡ್ಕೊಂಡು.
ಹ್ಞೂ ಹ್ಞೂ
ಆಮೇಲೆ ಏನಾಗಿ ಏನಕ್ಕೆ ಅಂತ ಕೇಳಿದೆ, ಅದಕ್ಕೆ ಅಣ್ಣ ಅಂತೂ ಒಂದೊಂದ್ಸಲಿ ಅಂತೂ ಉಳ್ಕೊಂಡು ಬಂದ್ಬಿಟ್ಟು ನಾನು ಅದಕ್ಕೆ ಅಂತ.
ಹ್ಞೂ ಮಳೆ ಬಂದಿದ್ದಾಗ ಜಾರ್ಕೊಂಡು. ಅಯ್ಯೋ
ಅಯ್ಯೋ, ಏನೇನು ಮಾಡ್ತೀನಿ?
ನೋಡು ನೋಡಿ, ನಿನ್ನ ತಂಗಿ ನೋಡಿ ಏನು ಮಾಡ್ತಾಳೆ ನೋಡಿ.
ಏನೇನು ಮಾಡ್ತೀನಿ?
ನಿನ್ನ ತಂಗಿ ಸರ್ಕಸ್ ಮಾಡ್ತಾಳೆ ಎದೊಳೋದಕ್ಕೆ.
ಸರ್ಕಸ್.
ಆ ಬಟ್ಟೆ ಹಿಂದೆ ಸರಿ ಹೇಳಿ, ಬಟ್ಟೆ ಸರಿ ಹೇಳಿ ಪಾಪುಂಗೆ.
ಅಯ್ಯೋ,
ಲೂಸ್ ಆಗ್ಬಿಟ್ಟೈತೆ. ಹಾಂ ಬಿಡು, ಬಟನ್ ಆಯ್ತಾ?
ಅದು ಬಟನ್ ಐತಿ ಇಲ್ಲಿ.
ಹಂಗೆ ಟೈಟ್ ಮಾಡಾಕು.
ಹಾಕಿಲ್ಲ.
ನೋಡು ನೋಡು ಹೆಂಗೆ ಎದೊಳ್ತಾವಳೆ.
ಬಟ್ಟೆ ಗುಂಡಿನ
ಏನು ಓದ್ತಾ ಇದೀಯಲ್ಲಪ್ಪ ನೀನು? ನಿನ್ನ ಹೆಸ್ರೇನು?
ಪುನರ್ವಿ.
ಪುನರ್ವಿ ಇವಳ ಹೆಸರು, ಪೂರ್ವಿ ಇವನ ಹೆಸರು. ನೋಡಿ ಹೆಂಗಿದೆ, ಒಂದೇ ಒಂದು ವರ್ಡ್ ಮಾತ್ರ ಮೀಸು ಮಧ್ಯದಲ್ಲಿ ಒಂದು ಅಕ್ಷರ ತೆಗೆದ್ಬಿಟ್ರೆ ಪುನರ್ವಿ ಪೂರ್ವಿ ಈ ಎರಡು ಚೆನ್ನಾಗೈತೆ ನೇಮು. ಆ ಪಾಪ ಹೆಸರು. ಏ ಒಡ್ಕತಾಳೆ, ಏ ಪಾಪ ನಿಲ್ಕ ಬರು, ಪಾಪ ಪಾಪ ಹುಷಾರು. ಏ ಬನ್ನಿ ಬನ್ನಿ, ಹೊಡ್ಕೊಬಿಟ್ರೆ ಏನು ಮಾಡೋದು?
ಹಾಂ.
ಮಿಷಿನ್ ಹತ್ರ ಹೋಗ್ತಾಳೆ ಬಾ, ಅಲ್ಲಿ ಒಡಗಿಡ್ಕೊಬಿಟ್ರೆ. ನಿಧಾನ ನಿಧಾನ ನಿಧಾನ.
ಹ್ಞೂ, ನಿಧಾನ. ಹಾಂ, ಬಿಟ್ಬಿಡು ಬಿಟ್ಬಿಡು.
ಹಾಂ ಬಿಡು ಬಿಡು ಬಿಡು.
ಇಲ್ಲ, ನಮ್ಮ ಬ್ಯಾಗ್.
ಯಪ್ಪ ಹುಷಾರು ನೋಡ್ಕೋಬೇಕಾ, ಎಡ್ಜಸ್ಟ್ ಕೊಡ್ಕೊಂಬಿಟ್ರೆ ಏನು ಗತಿ ಮೇಲೆ.
ನಮ್ಮನೆಗೂ ಹಂಗೆ ಹೊಟ್ಟೈತೆ.
ಏನು ಮಾಡೋಕ್ಕಾಗಲ್ಲ ಪಾಪ, ಗೊತ್ತಾಗಲ್ಲ. ನೀವು ಇಲ್ಲಿ ಆಟ ಆಡ್ಸೋ ಬಿಟ್ಬಿಟ್ಟು ಏನು ಮಾಡ್ತಾ ಇದ್ದೀರಾ ಇಬ್ರು?
ನಾನಂತೂ ಇದನ್ನ ಇಕ್ಕ ಸೀಕ್ರೆಟಾಗಿ ಇಕ್ಕ ಜಾಗ ನೋಡ್ಕೋತೀನಿ.
ಓ ಸೀಕ್ರೆಟಾಗಿ ಇಕ್ಕಕ್ಕೆ ನಮ್ಮ ಮನೇಲಿ ಯಾವ ಮಕ್ಕಳು ಬರಲ್ಲ ಬಾ.
ಯಾವ ಕಳ್ತನ ಮಾಡ್ಕೊಂಡು ಎತ್ಕೊಂಡು ಹೋಗ್ಬಿಟ್ರೆ
ಹ್ಞೂ ಕಳ್ತನ ಮಾಡೋಕೆ ಯಾರು ಬಂದ್ಬಿಡ್ತಾರೋ ನಿನ್ನ ಗಾಡಿ ಎತ್ಕೊಂಡು ಹೋಗಕ್ಕೆ ಬಾ.
ಕಳ್ಳ ಬಂದ್ಬಿಡ್ತಾನೆ.
ಹ್ಞೂ ಕಳ್ಳ ಬಂದರೆ ಫಸ್ಟ್ ನಿನ್ನನ್ನೇ ಕೊಟ್ಟು ಕಳಿಸ್ಬಿಡ್ತೀನಿ, ಜಾಸ್ತಿ ತೀಟೆ ಮಾಡ್ತಾನೆ ಕರ್ಕೊಂಡೋಗಿ ಅಂತ.
ಅವನು ನನ್ನ ಕೈ ಮುಗಿತಾನೆ.
ಕೈ ತೆಗಿ ಪುನರ್, ಪುನರ್ ಕೈ ತೆಗಿ.
ಅವಳು ದೇವ್ರ ಧ್ಯಾನ ಮಾಡ್ತಿದ್ದಾಳೆ ಅಲ್ಲಲ್ಲಪ್ಪ, ಪಾಪುಗೆ ಒಳ್ಳೇದು ಮಾಡಲಿ ಅಂತ, ಪಾಪು ತೀಟೆ ಜಾಸ್ತಿ ಮಾಡೋದು ಬೇಡ ಅಂತ. ಇವು ಯಾವುದೋ ಪಾಪ ಅಷ್ಟೊಂದು ಬಡ್ಕತೈತೆ. ಓ ಹಾಸ್ಪಿಟ್ಲು ಬೇರೆ ಅಲ್ಲಪ್ಪ. ಏಯ್ ಮುಗಿಗೆ ಒದ್ರೆ ಪೂರ್ವಿ ನಿನಗೆ.
ಕಾರವರು ತಿನ್ಬೇಕು. ಅಂದ್ರೆ
ಏ ಮಿಷಿನ್ ಹೋಗ್ಬಿಡ್ತೈತೆ, ಏನು ಮಾಡ್ತಾಯಿದ್ಯಾ? ಹಾಂ
ನಿಂಗೆ ಟೈಲರಿಂಗ್ ಶಾಪ್ ಇತ್ತಾನೆ ಹತ್ರ?
ಶಾಪ್ ಏನು ಇಟ್ಟಿಲ್ಲಪ್ಪ, ಮನೇಲೆ ಹೊಲಿತಾ ಇದ್ದೆ ನಾನು.
ನೀ ಟೈಲರಿಂಗ್ ಮಿಷಿನ್ ಹೆಂಗೆ ಕೊಟ್ಟಿದ್ದು? ಯಾರು ಕೊಟ್ಟಿದ್ದು?
ತಾತ ಕೊಡಿಸಿದ್ದು ಮಾರ್ಕೆಟಲ್ಲಿ.
ಹೆಂಗೆ ಕೊಡಿಸ್ತು? ಕೇಳಿದ್ ಕೊಡಿಸ್ತಿ ಕೊಡ್ಸ್ ಕೇಳಿದ್ ಕೊಡಿಸ್ತಿರ್ಲಿಲ್ವಲ್ಲ?
ಕೇಳಿ ಕೊಡಿಸ್ತಿರ್ಲಿಲ್ಲ ಅಂದರೆ ಮೂರು ದಿನ ಉಪವಾಸ ಸತ್ಯಾಗ್ರಹ ಮಾಡಿಬಿಟ್ಟು ತರಿಸ್ಕೊಂಡಿರೋದಪ್ಪ, ಇಂಟ್ರೆಸ್ಟಾಗಿ ಕೆಲಸ ಮಾಡ್ಸ ಮಾಡೋಣ ಅಂತ.
ಆ ಆಮೇಲೆ
ಹ್ಞೂ ಸತ್ಯಾಗ್ರಹ ಮಾಡಾದ್ಮೇಲೆ ಕೊಡಿಸಿದ್ದು. ನೀವು ಕೇಳ್ದಂಗೆಲ್ಲ ನಾವು, ನೀನು ಕೇಳಿದ ತಕ್ಷಣ ನಿನಗೆ ಏನು ಬೇಕಾದ್ರೂ ಸಿಕ್ಬಿಡ್ತೈತಿ ಇವತ್ತು. ಆಗಿನ ಕಾಲದಲ್ಲಿ ಹಂಗಲ್ಲ, ಸಿಗ್ತಾ ಇರಲಿಲ್ಲ ಕೇಳಿದ ತಕ್ಷಣ. ಹಾಂ.
ಅದಾದ್ಮೇಲೆ ಏನ್ ತಿಂದೆ ಹೇಳು.
ಹಾಂ, ಸರಿ ಹೇಳಿಲ್ಲ. ಮೂರು ದಿನ ಉಪವಾಸ ಇದ್ಕೊಂಡಲ್ವನಪ್ಪ ತರ್ಸ್ಕೊಂಡಿದ್ದದನ್ನ.
ಹಾ, ಅದಾದ್ಮೇಲೆ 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 ಏನ್ ತಿಂದೆ?
ಹ್ಞೂ, ಏನು ತಿಂದ್ನೋ ಗೊತ್ತಿಲ್ಲ, ನಂಗೆ ನೆನಪಿಲ್ಲ.
ಅದಾದ್ಮೇಲೆ ಏನ್ ತಿಂದೆ? ಎಷ್ಟು ತಿಂದೆ?
ಅದಾದ್ಮೇಲೆ ಒಂದು ಮಂಕ್ರಿ ತಿಂದೆ. ಮೂರು ದಿನ ಉಪವಾಸ ಇದ್ಕೊಂಡಿದ್ನಲ್ಲ, ಅದಕ್ಕೆ ಅವ್ನು ಅಷ್ಟು ತಿಂದ್ಬಿಟ್ಟೆ.
ಆ.
ಮತ್ತೆ ಎಷ್ಟು ತಿನ್ನೋಕ್ಕಾಯ್ತದೆ ಹೊಟ್ಟೆಗೆ, ಅಷ್ಟೇ ತಿನ್ನೋಕ್ಕಾಗೋದು.
ಹ್ಮ್.
ನೋಡಿ ಎಂಥ ಕ್ವಶನ್ನು, ಆ ಮಿಷಿನ್ ನೋಡ್ಬಿಟ್ಟು ಉಟ್ಕೊಂಡೈತೆ ಅವನಿಗೆ. ಹಾಂ, ಏನು ತಿಂದೆ ಎಷ್ಟು ತಿಂದೆ ಅಂತ ಕೇಳಕ್ಕೆ ಬಂದೈತೆ. ಅಯ್ಯೋ ನಮ್ಮ ಮಗ, ಅವ್ನಿಗೆ ಏನು ಡೌಟು ಅಂದರೆ, ಅಂದರೆ ತಿಂಡಿಗಳನ್ನೇ ಕೊಡಿಸ್ತಾ ಇರಲಿಲ್ಲ ನಿಮ್ಮ ಅಪ್ಪ ಅಮ್ಮದಿರು, ಅದು ಹೆಂಗೆ ಈ ಮಿಷಿನ್ ಕೊಡಿಸ್ಬಿಟ್ರು ಅಷ್ಟು ದುಡ್ಡಿಂದು ಅಂತ ಹೇಳ್ತಾ ನನಗೆ ಬಂದು.
ಅದು ಸರಿ ಮಮ್ಮಿ, ಅದು ಎಷ್ಟು ರೂಪಾಯಿ ಆಗಿನ ಕಾಲದಲ್ಲಿ?
ಹ್ಞೂ, ಆಗಿನ ಕಾಲ ಏನಿಲ್ಲಪ್ಪ, ಒಂದು ಹತ್ತು ಹನ್ನೆರಡು ವರ್ಷದ ಹಿಂದೆ,
ಹಾ, ಎಷ್ಟಿತ್ತು ಅದು?
ಹನ್ನೆರಡು ವರ್ಷದ ಹಿಂದೆ
ಹಾ, ಎಷ್ಟು ರೂಪಾಯಿ ಇತ್ತು?
ಅದಾ ಆರು ಸಾವಿರದ ಒಂಬೈನೂರು ರೂಪಾಯಿ, ಏಳು ಸಾವಿರ ಹೇಳಿದರು.
ಹಾ, ಅಷ್ಟೊಂದು? ಹಾ
ಹೊಸ ಮಿಷಿನು, ದೊಡ್ಡ ಮಿಷಿನು.
ಹಾ.
ಬಟ್ ನಾವು ಕೊಟ್ಟಿದ್ದು ಆರು ಸಾವಿರದ ಒಂಬೈನೂರು ರೂಪಾಯಿ, ನೂರು ರೂಪಾಯಿ ಕಮ್ಮಿ ಇಸ್ಕೊಂಡ್ರಷ್ಟೆ.
ಹ್ಮ್
ತಗೊಂಡು ಎತ್ತಾಕೊಂಡು ಆಮೇಲೆ ಆಟೋಗೆ ಬಸ್ಸಿಗೆ ಬಂದು, ಬಸ್ಸಲ್ಲಿ ಹಾಕೊಂಡು ಬಂದು ಅಪ್ಪ ನಾನು, ತಾತ, ನಿಮ್ಮ ತಾತನೂ ನಾನು.
ಹ್ಮ್. ಹೌ- ಹೌದಾ?
ಹ್ಞೂ,
ಅಷ್ಟು ಒಂದೊಂದು ಒಂದೊಂದು ಸ್ಪೈಸ್ ಚಾಕ್ಲೇಟ್ ಕೊಡ್ತಿದ್ರು, ಆರು ಸಾವಿರಕ್ಕೆ ಹೆಂಗ ಹೋಗ್ಬಿಡ್ತು?
ಹೆಂಗೆ ಕೊಟ್ಬಿಟ್ರು ಅಂತನಾ?
ಹಾ
ಕೆಲಸ ಮಾಡತ್ತಾನೆ, ನೆಕ್ಸ್ಟು ದುಡಿತೀವಲ್ಲ ಅದರಲ್ಲಿ, ಅದಕ್ಕೆ ದುಡಿಬೇಕು ಅಂತ ಕೆಲಸ ಮಾಡೋಕ್ಕೆ ಕೈಗೆ ಎತ್ಕೋಬೇಕು ಧೈರ್ಯವಾಗಿ.
ಹಾ. ಹೌದು.
ಆವಾಗ ಬಂಡವಾಳ ಒಂದು ಸಾರಿ ಹಾಕಬೇಕು, ಆಮೇಲೆ ಅದ್ರಲ್ಲಿ ಡಬಲ್ ಬಂಡವಾಳ ಮಾಡ್ಕೊಂಡು ಹೋಯ್ತಾ ಇರಬೇಕು, ದುಡ್ಕೊಂಡು ದುಡ್ಕೊಂಡು ದುಡ್ಕೊಂಡು.
ಹ್ಮ್. ನಾನು ಮಾಡ್ತೀನಿ ಮಿಕ್ಸ್.
ಇವಾಗ ನೋಡು, ಮಣ್ಣು ಮಣ್ಣು ಸ್ಟಾರ್ಟ್ ಮಾಡಿದಾಗ ಏನೂ ಇರಲಿಲ್ಲ.
ಹ್ಮ್.
ಈಗ ನೋಡು, ಸ್ಟಾಲ್ ಮಾಡ್ಕೊಂಡೆ ಜೀವನ ಮಾಡೋವಂಥ ಒಂದು ಇದು ಬಂತಲ್ವಾ, ಅದು ಧೈರ್ಯ. ಧೈರ್ಯ ಮಾಡ್ಕೊಂಡು ಹೋಗ್ತಾಯಿದ್ರೆ ಬರ್ತಾ ಇರುತ್ತೆ. ಸರಿ, ಮುದ್ದೆ ಮಾಡೋಣ, ಟೈಮ್ ಆಯಿತು. ಇವಾಗ ಮುದ್ದೆ ರೆಡಿ ಇದೆ, ಮುದ್ದೆ ಮಾಡಿಬಿಟ್ಟು ತಿನ್ನೋದು. ಸಾಂಬಾರು ಕೊಟ್ಟಿದ್ದಾರೆ, ಸೊ ಇವಾಗ ತಿನ್ನೋಣ. ಕ್ಯಾಮ್ರಾ ಕ್ವಾಲಿಟಿ ಹೋಗೈತೆ, ಅಲ್ಲಿ ಏನು ಒರೆಸಿಲ್ಲ, ಅದಕ್ಕೆ ಹೆಂಗೆ ಹೆಂಗೋ ಕಾಣ್ತೈತೆ. ಇದು ಏನು ಈ ಥರ ಕಾಣ್ತೈತೆ ಅಂತ ನೋಡ್ತಾ ಇದ್ದೀನಿ. ಈಗ ಮುದ್ದೆ ರೆಡಿ ಇದೆ, ಸಾಂಬಾರು ಕೂಡ ರೆಡಿ ಇದೆ. ಸಾಂಬಾರು ಒಬ್ಬರು ಕಾಳು ಪಲ್ಯ ಜೊತೆಗೆ ತಂದು ಕೊಟ್ಟಿದ್ರು, ಬಟ್ ಅರ್ಧ ಕಾಲು ಪ ಕಾಳು ಪಲ್ಯ ತಿನ್ಕೊಬಿಟ್ಟಿದ್ದೀನಿ. ಮೊಳಕೆ ಕಟ್ಟು ಮಾಡಿದರು, ಎಷ್ಟು ಚೆನ್ನಾಗೈತೆ ಅಂದರೆ ಆಹಾ, ತಿಂತಾರಿನ್ನ ತಿನ್ನಬೇಕು ಅನಿಸ್ತಾಯಿತ್ತು. ಕಡಲೆ ಉಸ್ಲಿ ನೆನಪಾಗ್ತಾಯಿತ್ತು, ಅಷ್ಟು ಚೆನ್ನಾಗಿದೆ. ಸೊ ಇವಾಗ ಸ್ವಲ್ಪ ಕಾಳು ಉಳ್ಸ್ಕೊಂಡೆ, ಈಗ ಅದರಲ್ಲೇ ಮುದ್ದೆ ಮಾ ತಿಂದ್ಬಿಟ್ಟು ಪೂರಿ ಮಲಗಿಸಿ ಮಲಗಬೇಕು. ನಾಳೆ ಸಂಡೇ, ಸೊ ಸಂಡೇ ಆಗಿರೋದ್ರಿಂದ ಯಾವುದೂ ಟೆನ್ಷನ್ ಇಲ್ಲದೆ ಒಂದು ಹನ್ನೊಂದು ಗಂಟೆಗೆ ಎದ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಯಾರಿಗೆ ಬೇಕು ಈ ಟೆನ್ಷನ್, ಈ ಜೀವನ ಅನ್ಸ್ಬಿಟ್ಟೈತೆ ನನಗೆ. ಎಲ್ಲೋದ್ರೂ ಕೆಲಸ, ಎಲ್ಲೋದ್ರೂ ಕೆಲಸ. ಹೊರಗಡೆ ಹೋಗ್ತೀಯಾ ಕೆಲಸ ಇಟ್ಕೊಂಡಿರ್ಬೇಕು, ಮನೇಲಿ ಇರ್ತೀಯಾ ಕೆಲಸ ಇಟ್ಕೊಂಡಿರ್ಬೇಕು, ಅಲ್ಲಿ ಹೋಗ್ತೀಯಾ ಟೇಬಲ್ ನೋಡಬೇಕು, ಇಲ್ಲಿ ಬರ್ತೀಯಾ ಪೂರ್ವಿ ನೋಡಬೇಕು, ಇಲ್ಲಿ ಹೋಯ್ತೀಯಾ ಪೂರ್ವಿ ಕರ್ಕೊಬರ್ಬೇಕು. ಅಯ್ಯೋ ದೇವರೇ ದೇವರೇ,
ಮಲ್ಕೋ ಮಲ್ಕೋ ಮಲ್ಕೋ.
ಯಪ್ಪ, ನಿಂದ ಡಬಲ್ ಕೆಲಸ ಆಗ್ಬಿಟ್ಟೈತಪ್ಪ ನನಗೆ.
ಹ್ಮ್.
ಹ್ಞೂ
ಆಫ್ ಮಾಡು.
ಎಲ್ಲಿಗೆ ಆಫ್ ಮಾಡಬೇಕು? ಯಾಕೆ ಆಫ್ ಮಾಡಬೇಕು?
ಹೇ ಮಾಡು.
ಯಾಕೆ ಹೇಳು? ಹೇಳ್ಬಿಡ್ತೀನಿ ಅಲ್ಲಿ, ಹೇಳ್ಬಿಡ್ತೀನಿ. ಕತೆ
ಇವಾಗ ಮಮ್ಮಿ ಮುದ್ದೆ ಮಾಡ್ಕೊಂಡು ತಿಂತೈತೆ. ಇನ್ನೂ ತಿಂದಿಲ್ಲ ಅಲ್ವಾ?
ತಿಂತಾ ಇಲ್ಲಪ್ಪ, ಮುದ್ದೆ ಮಾಡ್ತಾ ಇದ್ದೀನಿ.
ಸರಿ ಮಾಡ್ತೈತೆ, ಆಮೇಲೆ ತಿನ್ನುತ್ತೆ.
ಹ್ಞೂ ಮುದ್ದೆ ಮಾಡ್ತಾ ಇದ್ದೀನಿ.
ತಿನ್ನ ಮಾಡೋಕ್ಕೆ ಸಾಂಬಾರಲ್ಲಪ್ಪ, ಸಾಂಬಾರು
ಸಾಂಬಾರು ಇಲ್ಲ ಐತೆ, ಬಸ್ ಸಾಂಬಾರು ಇವಾಗ ಪ್ಲೇಟ್ ತೆಗ್ದಿದ್ದೀನಿ, ಅದನ್ನು ಹಾಕೋದು ಬೇಕು ಬೇಗ ಆಯ್ತಾ?
ಬಸ್ ಸಾಂಬಾರು ಬಸ್ ಸಾಂಬಾರು ಇದು. ಆಮೇಲೆ ಮುದ್ದೆ, ಆಮೇಲೆ ತುಪ್ಪ ಹಾಕೊಂಡು ತಿಂತದೆ.
ಏ ಅಪ್ಪ, ನೀನು ತುಪ್ಪನೂ ಬೇಡ ಏನು ಬೇಡ ಬಾ, ನಿನಗದು ನನಗಲ್ಲ.
ಇವಾಗ ಮಮ್ಮಿ ಮುದ್ದೆ ಮಾಡ್ಕೊಂಡು ತಿಂತಿದೆ.
ಮುದ್ದೆ ಬಸ್ಸಾರು ರೆಡಿ ಆಗಿದೆ ಇವಾಗ.
ಹೆಂಗೈತೆ ಟೇಸ್ಟು?
ಓ, ಏನು ನೀನೇ ಮಾಡಿದ್ಯಾ?
ಹ್ಞೂ, ನಾನೇ ಮಾಡಿರೋದಲ್ವ ಇನ್ನಾರು.
ಹ್ಞೂ
ಹೆಂಗೈತೆ
ಸಖತ್ತಾಯ್ತು.
ಕಾಳು?
ಕಾಳು ಕೂಡ ಇನ್ನೂ ಚೆನ್ನಾಗೈತೆ, ಕಾಳಂತೂ ಸಖತ್ತಾಗೈತೆ.
ಹ್ಞೂ
ಪಾಪು ಬಂದಿದ್ರಲ್ಲ ಅವರು, ಅವ್ರು ಹೆಂಗೋ ತಂದು ಕೊಟ್ಟಿದ್ರು ಸ್ವಲ್ಪ ಸಾಂಬಾರನ್ನ.
ಹ್ಞೂ ಹ್ಞೂ
ಪಾಪ ಅವ್ರು ಜಾಸ್ತಿ ತರ್ತೀನಿ ಅಂದರು, ನಾನು ಪಾಪ ಕಮ್ಮಿ ಮಾಡ್ಕೊಂಡಿರ್ತಾರೆ, ಅದು ಹೆಂಗೆ ಕೇಳೋದು ಅಂದ್ಬಿಟ್ಟು ಕಮ್ಮಿ ತಗೊಂಡು ಬನ್ನಿ ಅಂದೆ.
ಹ್ಞೂ ಹ್ಞೂ
ಕಾಳಂತೂ ಸಕ್ಕತ್ತಾಗೈತೆ.
ನಂಗೊಂಚೂರು ತಿನ್ಸು. ಬರೀ ಕಾಳು, ಏನು ತರಕಾರಿ ಹಾಕ್ಬಿಡೋದು, ಒಂದು ಸೊಪ್ಪು ಇರಬಾರ್ದು.
ಯಾಕಪ್ಪ ನಿಂಗೂ ತಿನ್ ತಿನ್ಬೇಕನ್ನಿಸ್ತೈತಾ?
ಹ್ಞೂ ಹ್ಞೂ ಹ್ಞೂ
ಚೆನ್ನಾಯ್ತಾ? ಏನೋ ನಿನ್ನ ಅದೃಷ್ಟ ನೋಡಪ್ಪ. ಹ್ಞೂ
ಹ್ಞೂ
ಫ್ಯಾನಪ್ ಮಾಡೋಗು.
ಇದನ್ನ ತಂದ್ಕೊಟ್ಟಿದ್ದು ಒಳ್ಳೆ ಇದನ್ನ ತಂದ್ಕೊಟ್ಟಿದ್ದು ಒಳ್ಳೇದೈತವ ಆಂಟಿ.
ಏನಿದು ರೋಲರು
ನೋಡಿಲ್ಲ ಎಷ್ಟು ಕೂ ಧೂಳು.
ನೋಡಿ, ಎಲ್ಲ ಧೂಳು ಇದ್ರೊಳಗೆ ಸೇರ್ಕೊಳ್ಳುತ್ತಾ?
ಹ್ಞೂ
ಇವತ್ತು ಬಂದಿದ್ದವ್ರು ಕೊಟ್ಟಿದ್ದಲ್ಲ ನೋಡಿ, ತುಂಬ ಹೆಲ್ಪ್ ಆಗುತ್ತೆ ಇದು.
ಹ್ಞೂ
ಇದು ಯಾವುದೋ ನನ್ಗೆ ಗೊತ್ತೇ ಇಲ್ಲ ಕಣಪ್ಪ, ಇವತ್ತೇ ಫಸ್ಟ್ ಟೈಮ್ ನೋಡಿದ್ದು.
ಇಲ್ಲ, ನಾನು ಯೂಟ್ಯೂಬಲ್ಲಿ ನೋಡಿದ್ದೆ.
ಏ ಮತ್ತೆ ಧೂಳಲ್ಲೆಲ್ಲ ಬೀಳಿಸ್ಬೇಡ ಬಾ ಈ ಕಡೆ, ಆಚೆಗೆ ತಾ ಬಾ ಆಚೆಗೆ.
ಇಲ್ಲ ಇಲ್ಲ, ಅದು ಬಿಡಲ್ಲ.